ಕೊಲ್ಹಾರ ಪ್ರತಿಭಾ ಕಾರಂಜಿ ವ್ಯಾಪ್ತಿಯಲ್ಲಿ ಬರುವುದರಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಜತೆಗೆ ವಿದ್ಯಾರ್ಥಿಗಳಲ್ಲಿ ಕಲಾಭಿರುಚಿಯ ಸಾಮರ್ಥ್ಯವನ್ನು ಸಾಬೀತು ಮಾಡಲು ಇದೊಂದು ಉತ್ತಮ ವೇದಿಕೆ ಎಂದು ತಹಶೀಲ್ದಾರ್ ಎಸ್ಎಸ್ ನಾಯಕಲಮಠ ಹೇಳಿದರು. ಪಟ್ಟಣದ ಎಪಿಜೆ ಅಬ್ದುಲ್ ಕಲಾಂ ಅಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳ ಕಲಿಕೆಗೆ ಹಾಗೂ ಹೊಸದಾದ ಜೀವನ ಕೌಶಲ್ಯವನ್ನು ಹೊಂದಲು ವೇದಿಕೆಯಾಗಿದ್ದು, ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆ ಅನಾವರಣ ಹಾಗೂ ಉತ್ತೇಜನ ನೀಡುವುದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಎಂದು ಹೇಳಿದರು. ಅಬ್ದುಲ್ ಕಲಾಂ ಸಂಸ್ಥೆ ಅಧ್ಯಕ್ಷ ಉಸ್ಮಾನ್ ಪಟೇಲ್ ಖಾನವರ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆ ಹೊರತರಲು ಶಿಕ್ಷಕರು ಮತ್ತು ಪೋಷಕರು ಪ್ರತಿಭಾ ಕಾರಂಜಿಯಂತಹ ವೇದಿಕೆಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳಬೇಕು. ನಾವು ಇನ್ನೂ ಬರು ಶಾಲೆಗಳನ್ನು ಪ್ರೀತಿಸಬೇಕು. ಅದನ್ನು ಬಿಟ್ಟು ನಮ್ಮ ಶಾಲೆ ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆ, ನಮ್ಮ ಪ್ರಸಿದ್ಧ ಶಾಲೆ, ನಾವೇ ಹೋರಾಟ ಮಾಡುವರು ಎಂದು ತಿಳಿದುಕೊಳ್ಳುವುದು ಮೂರ್ಖತನ. ಯಾಕೆಂದ್ರೆ ಯಾರಲ್ಲಿ ಎಷ್ಟು ದೊಡ್ಡ ಮಟ್ಟದ ವಿದ್ಯೆ ಇರುತ್ತೆ ಅನ್ನೋದು ಹೇಳಲು ಸಾಧ್ಯವಿಲ್ಲ. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರು ಒಂದು ಬಡತನ ಮನೆಯಲ್ಲಿ ಹುಟ್ಟಿದವರು. ಅವರು ರಾಷ್ಟ್ರಪತಿ, ವಿಜ್ಞಾನಿ ಆಗುತ್ತಾರೆ ಅಂತ ಯಾರು ಕನಸು ಕಂಡಿರಲಿಲ್ಲ. ಆದರೆ ಅವರು ವಿಜ್ಞಾನಿಯಾಗಿ ನಮ್ಮ ದೇಶದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಎಂದು ಹೇಳಿದರು. ಬಿಎಸ್ ಹಂಗರಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಪಕಾಲಿ, ಎಸ್ಬಿ ಪತಂಗಿ, ಸಿಆರ್ಪಿ ಗಂಗಪ್ಪ ಗೋಡಿಹಾಳ ಸೇರಿದಂತೆ ಇನ್ನಿತರರು ಇದ್ದರು. ನೋಡ್ತಾ ಇರಿ EXPRESS MD NEWS Kolhara.
ಇವತ್ತು ಒಂದು ಮಕ್ಕಳ ಭವಿಷ್ಯ. ನೀವು ಹೇಳ್ಬೋದು, ಏನ್ರಿ ಇಷ್ಟೆಲ್ಲ ಮಂದಿ ಕೂಡಿಸಿ ನಿಮ್ಮ ಶಾಲೆ ಹುಡುಗರನ್ನ ಇದ್ರೊಳಗೆ ಬರ್ಲಿಲ್ಲಲ್ಲ, ನಮ್ಗೆ ಇನ್ಸಲ್ಟ್ ಆದ್ರಿ ಅಂತೇಳಿ. ಆದರೆ ಆಮಂತ್ರಣ ಕೊಟ್ಟು ಕರೆಸಿದವ್ರು ನಾವು. ನಮ್ಮ ಶಾಲೆಯ ಮಕ್ಕಳು ಕೂಡ ಇದರಲ್ಲಿ ಸ್ವಲ್ಪ ಹಿಂದೆ ಆದರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವರೇ ಡಾಕ್ಟರ್ APJ Abdul Kalam ಅವರು ಒಬ್ಬ ಬಡತನದಲ್ಲಿ ಹುಟ್ಟಿ ಬೆಳೆದವರು. ಇವತ್ತು ಅವರು ಒಂದು ರಾಷ್ಟ್ರಪತಿ ಆಗ್ತಾರೆ, ವಿಜ್ಞಾನಿ ಆಗ್ತಾರೆ ಅಂತ ಯಾರಿಗೂ ಕನಸು ಕಂಡಿದ್ದಿಲ್ಲ. ಅಂಥವರು ಒಂದು ದೇಶವನ್ನು ರಾಷ್ಟ್ರಪತಿಯಾಗಿ, ವಿಜ್ಞಾನಿಯಾಗಿ, ಅದು ಬಿಜೆಪಿ ಸರ್ಕಾರದಲ್ಲಿ ಒಬ್ಬ ಮುಸಲ್ಮಾನರಿಗೆ ರಾಷ್ಟ್ರಪತಿ ಮಾಡಿದ್ದು ಈ ಭಾರತ ದೇಶ ಜಾತ್ಯತೀತ ರಾಷ್ಟ್ರವನ್ನುವಂಥದ್ದು ನಾವು ಇವತ್ತು ಬಹಳ ಎತ್ತಿ ಹೇಳ್ಬೇಕಾಗ್ತದೆ ಇವತ್ತು. ಯಾಕಂದ್ರೆ ನಾವೆಲ್ಲರೂ ಜಾತಿ ಮಾಡ್ತೇವೆ, ಆದ್ರೆ ಬಹಳ ದೊಡ್ಡ ಜನನು ಕೂಡ ನಮ್ಮ ಹಿಂದೆ ಇರ್ತಾರೆ. ಅವ್ರು ಯಾವುದು ಜಾತಿ ಪಾತ ಎಣಿಸುವುದಿಲ್ಲ. ನಾವೆಲ್ಲರೂ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ನಾವು ಭಾರತೀಯರು, ನಾವು ಮಾನವರು ಅನ್ನುವಂತ ತಿಳ್ಕೋಬೇಕು. ಇವತ್ತೆಲ್ಲ ನಿಮ್ಮ ಹೆಸರು ಯಾವಾಗ ಬರ್ತೈತೆ ಅಂದ್ರೆ, ಒಬ್ಬ ಮನುಷ್ಯನ ಹೆಸರು ಬರ್ಬೇಕಾದ್ರೆ ಅವನ ಉಸಿರು ಹೋದ ಮೇಲೆ ಅವನ ಹೆಸರು ಬರ್ತದೆ. ಅವ ಇರುತನ ಹೆಸರು ಬರ್ಲಿಕ್ಕೆ.
ಅದನ್ನ ಮೊಬೈಲ್ದೊಳಗೆ ನೋಡೀನಿ. ನಮ್ಮ ಮೊಮ್ಮಗ ಇದ್ರೊಳಗೆ ಹೊಡೆದ ಆ ಪಾಠ ಬಂತು. ಒಬ್ರು ಟೀಚರ್ ಕಲಿಸಿದ್ರು, ನೀಲಿ ಅಂತಂದ್ರೆ ಏನು ಅಂತಂದ್ರೆ ದೊಡ್ಡದಾದ ಮರಗಳು, ಅವ್ರ ಎಲ್ಲಿ ಏನೇನೋ ಮಾಡ್ತಾರೋ, ಬೇರಿನಿಂದ ಔಷಧಿ ಮಾಡ್ತಾರೋ, ಹಿಂಗೇನೋ ಐತೆ ಅದ್ರದ್ದು ಮಹತ್ವ.
ಅದಕ್ಕೆ ಗೊತ್ತಿರದೇ ಇರತಕ್ಕಂತ ವಿಷಯಗಳು ಬಹಳ ಅದಾವ. ಆ ರೀತಿಯಾಗಿ ಮಕ್ಕಳನ್ನು ಎಲ್ಲಾ ಕ್ಷೇತ್ರದೊಳಗೆ ನಮ್ಮ ಮಕ್ಕಳು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನತಕ್ಕಂಥದ್ದನ್ನು ತೋರಿಸ್ತಕ್ಕಂಥ ಕೆಲಸ ನಾವು ಪಾಲಕರು ಚಾಲೆಂಜ್ ಮಾಡ್ಬೇಕು, ನಾವು ಶಿಕ್ಷಕರು ಚಾಲೆಂಜ್ ಮಾಡ್ಬೇಕು. ಸಮಾಜ ನಮಗೆ ಸಹಕಾರ ಕೊಡ್ಬೇಕು. ಈ ಮಕ್ಕಳನ್ನ ಈಗ ನೋಡ್ರಿ ನೀವು, ಇದ್ರೊಳಗೆ ಫಸ್ಟ್ ಯಾರು ಬರ್ತಾರ ಅವ್ರು ಬೆನ್ನ ಹತ್ತೀವಿ ನಾವು, ತಮ್ಮ ಯಾವ ಶಾಲೆ ಅವ. ಆಮೇಲೆ ನಂಬರ್ ಬರ್ಲಿಲ್ಲ ಅಂತಂದ್ರೆ ಅಧೈರ್ಯ ಆಗುದು ಅವಶ್ಯಕತೆ ಇಲ್ಲ. ನಂಬರ್ ಮುಖ್ಯ ಅಲ್ಲ. ನೀವೆಲ್ಲ ಹೇಳ್ತೀರಿ ಸೋಲೆ ಗೆಲುವಿನ ಸೋಪಾನ ಅಂತ. ಇವತ್ತು ಸೋತ ನಾಳೆ ಗೆಲ್ತಾನ, ಗೆದ್ದವ ಮರ್ತು ಬಿಡ್ತಾನೆ ಎಲ್ಲ, ನಾ ಗೆದ್ದಿನಿ ಅಂತ ಬೀಗ್ತಾನ, ಸೋಲ್ತಾನ. ಅದಕ್ಕೆ ಆರೋಗ್ಯಕರವಾದ ಭಯ ಅನ್ನತಕ್ಕಂಥದ್ದು ಇರ್ಬೇಕು ಪ್ರತಿಯೊಬ್ಬಗೂ, ಅಂಜಿಕೆ ಇರಬಾರ್ದು. ಆರೋಗ್ಯಕರವಾದ ಎಷ್ಟರ ಮಟ್ಟಿಗೆ ಈಗ ನನ್ನ ಭಾಷಣ ಐತಂದ್ರೆ, ಇಲ್ಲಿ ವೇದಿಕೆ ಐತಂದ್ರೆ ವೇದಿಕೆ ಮೇಲೆ ಹ್ಯಾಂಗ ಕೂಡ್ಬೇಕು ಹಾಗೆ ಕೂಡ್ಬೇಕು. ಮನುಷ್ಯಗೆ ಮನ ಕೂತೀವಿ ಅಂತ ನೀವೆಲ್ಲ ನೋಡಿ ನಗ್ತಿರ್ತೀರಿ. ಅದಕ್ಕೆ ಆರೋಗ್ಯಕರವಾದ ಭಯ ಅಂತಾರೆ, ಅಂಜಿದಂಗೆ ಅಲ್ಲದ, ಅದಕ್ಕೆ ಗೌರವ. ಆ ರೀತಿಯಾಗಿರ್ತಕ್ಕಂಥ ಬದುಕು.
ಏ ಇಲ್ಲ ಅಲ್ರಿ, ಇನ್ನೊಂದ್ ಸ್ವಲ್ಪ ಸರ್ತ್ರಿ ಕಡೆ, ಇನ್ನೊಂದ್ ಸ್ವಲ್ಪ ಈ ಕಡೆ ಸರ್, ಇನ್ನೊಂದ್ ಸ್ವಲ್ಪ ಸರ್.
ಓಕೆ, ಧನ್ಯವಾದಗಳು.
ಯಾಕೆ ನಂದು ಐತೆ ಮೊದಲ ಕೈಗೆ.
ದೇವಿ ಸಿಬಿಎಸ್ಸಿ ಕೋಲಾರ್ ತೃತೀಯ ಸ್ಥಾನ. ಧಾರ್ಮಿಕ ಪಠಣ ಸಂಸ್ಕೃತ ಇಶಾಂತ್ ಸ್ಥಾವರ್ ಮಠ ಪ್ರಥಮ ಸ್ಥಾನ. ಕಲಾಂ ಶಾಲೆ ಕೋಲಾರ ಅಭಿನಯ ಗೀತೆ ದ್ವಿತೀಯ ಸ್ಥಾನ. ಬಹಳಷ್ಟು ಪ್ರಶಸ್ತಿಗಳನ್ನ ತನ್ನ ಮುಡಿಗೇರಿಸಿಕೊಂಡಿದೆ ಕೆಜಿಎಂಪಿಎಸ್ ಕೋಲಾರ ಶಾಲೆ. ಬರ್ಲಿ ಜೋರಾದ ಚಪ್ಪಾಳೆ.